ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಅಥವಾ ಬಿ ಕಾಮ್ಗೆ ಇರುವಂತಹ ಕನ್ನಡ ಭಾಷೆ ಸವಿಸ್ತಾರ ಮತ್ತು ವಿಸ್ತಾರ ಕನ್ನಡದಲ್ಲಿ ಕೋರ್ಸ್ ಎರಡು, ಅದರಲ್ಲಿ ಇರುವಂತಹ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೆಲ್ಲ ನಾನು ನಿಮಗೆ ತೋರಿಸ್ತೇನೆ. ಯಾವ ಪಾಠದಿಂದ, ಯಾವ ಪದ್ಯದಿಂದ ಎಷ್ಟು ಮಾರ್ಕಿಗೆ ಅಂಕಗಳು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಎಂಬುದನ್ನೆಲ್ಲ ನಾನು ನಿಮಗೆ ಇವತ್ತು ಹೇಳ್ತೇನೆ. ಮೊದಲನೇದಾಗಿ ಬ್ಲಾಕ್ ಒಂದರಲ್ಲಿ ಅವರು ಕೃಷ್ಣ ಸಂಧಾನ, ಕೃಷ್ಣ ಸಂಧಾನ ಮತ್ತು ವಿಕ್ರಮಾರ್ಜುನ ವಿಜಯ ಇದೆಯಲ್ಲ, ಕೃಷ್ಣ ಸಂಧಾನ ವಿಕ್ರಮಾರ್ಜುನ ವಿಜಯ ಪಂಪ ಬರೆದಿರುವಂಥದ್ದು, ಅದನ್ನು ಐದು ಮಾರ್ಕಿಗೆ ಕೇಳಿದ್ದಾರೆ ಕೇಳಿದ್ದಾರೆ. ದುರ್ಯೋಧನನ ವಿಲಾಪ ಭೀಮ ವಿಜಯ ರನ್ನ ಬರೆದಿರುವಂಥದ್ದು, ಅದನ್ನು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಅಮೃತಮತಿ ಪ್ರಸಂಗವನ್ನು ಐದು ಮಾರ್ಕಿಗೆ ಕೇಳಿರುವಂಥದ್ದು. ಸಾಮಾಜಿಕ ವಚನಗಳಲ್ಲಿ ಬಸವಣ್ಣ, ಅಕ್ಕ ಮಹಾದೇವಿಯ ಒಂದು ಕಾವ್ಯ ಇದೆಯಲ್ಲ, ಅದು ಐದು ಮಾರ್ಕಿಗೆ ಕೇಳಿರುವಂಥದ್ದು. ಮತ್ತೊಂದು ಐದು ಮಾರ್ಕಿಗೆ ಅವರು ಕೇಳಿದ್ದಾರೆ, ಅಕ್ಕ ಮಹಾದೇವಿಯ ಜೀವನವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಐದು ಮಾರ್ಕಿಗೆ ಜೀವನವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಒಟ್ಟು ಇದರಿಂದ ಸವಿಸ್ತಾರ ಪಠ್ಯದಿಂದ ಮೂವತ್ತು ಅಂಕಗಳಿಗೆ ಬರುವಂಥದ್ದು. ಇನ್ನು ಅಭಿಮನ್ಯು ಪ್ರಸಂಗವನ್ನು ಕೇಳಲಿಲ್ಲ. ಪ್ರಭುದೇವರ ರಗಳೆಯ ಮಹತ್ವವನ್ನು ಐದು ಮಾರ್ಕಿಗೆ ಕೇಳಿದ್ದಾರೆ. ಪ್ರಭುದೇವರ ರಗಳೆಯ ಮಹತ್ವವನ್ನು ಐದು ಮಾರ್ಕಿಗೆ ಕೇಳಿರುವಂಥದ್ದು. ಮತ್ತು ಭರತ ಬಾಹುಬಲಿಯ ಪ್ರಸಂಗ ಭರತೇಶ ವೈಭವ, ಅದು ಹತ್ತು ಮಾರ್ಕಿಗೆ, ಎರಡು ಸಾವಿರದ ಇಪ್ಪತ್ತನೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಳ್ಳಿ, ಅದು ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ದರೆಗೊಬ್ಬ ದಾನಶೂರ ಕರ್ಣನೆಂಬ ಪರ್ವ, ಅದು ಐದು ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ಸಣ್ಣ ಕತೆಗಳಿಗೆ ಬಂದಾಗ, ಸಣ್ಣ ಕಥೆಯಲ್ಲಿ ವೆಂಕಟಶಾಮಿಯ ಪ್ರಣಯ ಮಾಸ್ತಿ ಬರೆದಿರುವಂಥದ್ದು, ಅದು ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ಅದು ಯಾವ ಕತೆ ಬರ್ತದೆ ಅಂದರೆ, ವೆಂಕಟಶಾಮಿಯ ಪ್ರಣಯ ಕಥೆಯು ಡೊಂಬರಾಟವನ್ನು ಮಾಡುವಂಥ ಹುಡುಗಿಯ ಬಗ್ಗೆ ಬರುವಂತಹ ಒಂದು ಕತೆ ಅದು. ಧನ್ವಂತರಿ ಚಿಕಿತ್ಸೆ ಹತ್ತು ಮಾರ್ಕಿಗೆ ಬಂದಿರುವಂಥದ್ದು, ಅದು ರೈತನ ಬಗ್ಗೆ ಇರುವಂತಹ ಒಂದು ವಿಷಯ ವಸ್ತು ಆಗಿದೆ. ಧನ್ವಂತರಿಯ ಚಿಕಿತ್ಸೆ ಕುವೆಂಪು ಅವರು ಬರೆದಿರುವಂಥದ್ದು, ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ಮಣ್ ಮನುವಿನ ರಾಣಿ ಕೊಡಗಿನ ಗೌರಮ್ಮ ಬರೆದಿರುವಂಥದ್ದು, ಅದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಮಾರ್ಕಿಗೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಮಾರ್ಕಿಗೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ಮೂರು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೂಡ ಮನುವಿನ ರಾಣಿ ಕೊಡಗಿನ ಗೌರಮ್ಮ ಬರೆದಿರುವಂತಹ ಮನುವಿನ ರಾಣಿಯ ಬಗ್ಗೆ ಕೇಳಿರ್ತಾರೆ. ಶವದ ಮನೆ ಚದುರಂಗವನ್ನು ಐದು ಮಾರ್ಕಿಗೆ ಬಂದಿರುವಂಥದ್ದು. ಇನ್ನು ಗಾಂಧಿ ಬೆಸ್ ಬೆಸಗರಳ್ಳಿ ರಾಮಣ್ಣ ಬರೆದಿರುವಂಥದ್ದು, ಅದನ್ನು ಕೂಡ ಐದು ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ರೊಟ್ಟಿ ಪಿ ಲಂಕೇಶ್ ಅವರು, ಅದು ಕೂಡ ಐದು ಮಾರ್ಕಿಗೆ ಬಂದಿರುವಂಥದ್ದು. ಮಾರಿಕೊಂಡವರು ದೇವನೂರು ಮಹಾದೇವ, ಅದು ಹತ್ತು ಮಾರ್ಕಿಗೆ, ಹತ್ತು ಮಾರ್ಕಿಗೆ ಹತ್ತು, ಈ ರೀತಿ ಮೂರು ಸಲ ಬಂದಿರುವಂತಹ ಒಂದು ಪ್ರಶ್ನೆ ಎಂದರೆ ಮಾರಿಕೊಂಡವರು ಪಾಠದಿಂದ ಸಣ್ಣ ಕಥೆಗಳಿಂದ ಬಂದಿರುವಂಥದ್ದು. ಕೃಷ್ಣೇಗೌಡರಾನೆ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂಥದ್ದು ಐದು ಮಾರ್ಕಿಗೆ ಕೇಳಿದ್ದಾರೆ. ಇದಿಷ್ಟು ನಮ್ಮ ಸವಿಸ್ತರ ಪಠ್ಯದಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾನು ಗುರುತು ಹಾಕಿಕೊಂಡಿರುವಂಥದ್ದು. ಇದರಲ್ಲಿ ಸಾಧ್ಯ ಆದಷ್ಟು ನಿಮಗೆ ಯಾವುದೆಲ್ಲ ಓದಲಿಕ್ಕೆ ಆಗ್ತದೆ ಅದನ್ನು ಓದ್ಕೊಳ್ಳಿ. ಪ್ರಾಚೀನ ಕಾವ್ಯದಿಂದಲೂ ಓದ್ಕೊಳ್ಳಿ, ಸಣ್ಣ ಕಥೆಗಳಿಂದಲೂ ಕೂಡ ಓದ್ಕೊಳ್ಳಿ. ಆದರೆ ಯಾವುದಾದ್ರೂ ಒಂದು ಭಾಗವನ್ನು ಸ್ಕಿಪ್ ಮಾಡ್ಕೊಳ್ಬೇಡಿ. ಎಲ್ಲ ಭಾಗದಿಂದ ಸ್ವಲ್ಪ ಸ್ವಲ್ಪವನ್ನು ಓದ್ಕೊಳ್ಳಿ. ಎಲ್ಲ ಭಾಗದಿಂದ ಕೆಲವೊಂದು ಕಾವ್ಯಗಳನ್ನು, ಕೆಲವೊಂದು ಸಣ್ಣ ಕಥೆಗಳನ್ನು, ಕೆಲವೊಂದು ಪಾಠಗಳನ್ನೆಲ್ಲ ಕೂಡ ಓದ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಅವರು ಎಲ್ಲ ಭಾಗದಿಂದಲೂ ಕೂಡ ತೆಗೆದುಕೊಡುವುದರಿಂದ ನಾವು ಅದನ್ನು ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ. ಇನ್ನು ಕನ್ನಡ ಭಾಷೆಗೆ ಸವಿಸ್ತರ ಮತ್ತು ಅವಿಸ್ತರ ದ್ವಿತೀಯ ಬಿ ಎ, ಇದರಲ್ಲಿ ಬ್ಲಾಕ್ ಮೂರು ಮತ್ತು ಬ್ಲಾಕ್ ನಾಲ್ಕಿದೆ. ಮೊದಲನೇದಲ್ಲಿ ಬ್ಲಾಕ್ ಒಂದು ಮತ್ತು ಎರಡು, ನಂತರದ ಭಾಗ ಇದಾಗಿದೆ. ಈ ನೀವು ಎರಡು ಪುಸ್ತಕದಿಂದಲೂ ಕೂಡ ಹೆಕ್ಕಿ ಆರಿಸಿಕೊಂಡು ಓದ್ಕೊಳ್ಬೇಕಾಗ್ತದೆ. ಯಾಕಂದರೆ ಅವರು ಎಲ್ಲವನ್ನು ಕೂಡ ಕೊಡ್ತಾರೆ. ಅಂದರೆ ಎಲ್ಲ ಭಾಗದಿಂದಲೂ ಕೂಡ ಸ್ವಲ್ಪ ಸ್ವಲ್ಪ ಪ್ರಶ್ನೆಗಳನ್ನು ಆಯ್ದು ಕೊಡುವಂಥದ್ದು. ಅವಿಸ್ತರ ಪಠ್ಯಗಳನ್ನು ಸಪ್ರೇಟಾಗಿ ಬೇರೆ ಪ್ರಶ್ನೆ ಇದರಲ್ಲಿ ಅವರು ಕೊಡ್ತಾರೆ. ಇದರಲ್ಲಿ ಅವರು ಕೇಳಿರುವಂಥದ್ದನ್ನೆಲ್ಲ ನಾನು ಹೇಳ್ತೇನೆ. ಕರ್ನಾಟಕ ವೈಭವ ವರ್ಣನೆ, ಕರ್ನಾಟಕ ವೈಭವದ ವರ್ಣನೆಯನ್ನು ಆಲೂರು ವೆಂಕಟರಾವರು ಬರೆದಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತನೆಯ ಸ್ಲಿಮ್ ಸ್ಕೀ ನ್ಯೂ ಅಲ್ಲಿ ಬರುವಂತಹ ಒಂದು ಪ್ರಶ್ನೆ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಯಲ್ಲ, ಶಿವರಾಮ್ ಕಾರಂತ ಅವರು ಬರೆದಿರುವಂತಹ ಒಂದು ಗದ್ಯ, ಅದನ್ನು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಮಾರ್ಕಿಗೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಮಾರ್ಕಿಗೆ ಕೂಡ ಕೇಳಿದ್ದಾರೆ. ಅದಾದ ನಂತರ ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳು, ಇದನ್ನು ಎಚ್ ನರಸಿಂಹಯ್ಯನವರು ಬರೆದಿರುವಂಥದ್ದು, ಐದು ಮಾರ್ಕಿಗೆ ಕೇಳಿರುವಂಥದ್ದು. ಗಿರಣಿಯ ವಿಸ್ತಾರ ನೋಡಯ್ಯ, ಡಿ ಆರ್ ನಾಗರಾಜ್ ಅವರು ಬರೆದಿರುವಂಥದ್ದು, ಇದನ್ನು ಹತ್ತು ಮಾರ್ಕಿಗೆ ಕೇಳಲಾಗಿದೆ. ಇನ್ನು ರಾಷ್ಟ್ರೀಯತೆಯ ಒಂದು ಮರುಚಿಂತನೆ, ಕೆ ವಿ ತಿರುಮಲೇಶ್ ಬರೆದಿರುವಂಥದ್ದು, ಅದನ್ನು ಐದು ಮಾರ್ಕಿಗೆ ಮತ್ತು ಐದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಮಹಿಳಾ ರಾಜಕೀಯ ಮೀಸಲಾತಿ, ಡಾಕ್ಟರ್ ಹೇಮಲತಾ ಮಹಿಷಿಯವರು ಬರೆದಿರುವಂಥದ್ದು, ಅದನ್ನು ಐದು ಮಾರ್ಕಿಗೆ ಮತ್ತು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ನಾನು ನನ್ನ ಹಳೆಯ ವೀಡಿಯೋಸ್ನಲ್ಲಿ ಅದರ ಬಗ್ಗೆ ಮಾಡಿದ್ದೇನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ಮಾಡಿದ್ದೇನೆ. ನಿಮಗೆ ಅಗತ್ಯ ಇದ್ದರೆ ನೋಡಿಕೊಳ್ಳಿ. ನಿಮಗೆ ಅದು ಒಮ್ಮೆ ನೋಡ್ಕೊಳ್ಬೇಕು, ಅದರ ಅರ್ಥ ಏನು, ಅದರ ವಿಷಯ ಏನು ಎಂಬುದು ನೋಡ್ಕೊಳ್ಬೇಕು ಅಂತಾದರೆ ಒಮ್ಮೆ ವಿಡಿಯೋವನ್ನು ನೋಡಿಕೊಳ್ಳಿ. ಹಸಿವು ಮತ್ತು ಸಂತೃಪ್ತಿ ಬರಲಿಲ್ಲ. ಹಾಗೆ ಇನ್ನು ವಿಮರ್ಶೆಯಲ್ಲಿ ನೋಡಿದರೆ ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ, ತಿ ನಂ ಶ್ರೀಕಂಠಯ್ಯನವರು, ಇದು ಹತ್ತು ಮಾರ್ಕಿಗೆ, ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಮಾರ್ಕಿಗೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆಯಾಗಿದೆ. ಪರಂಪರೆ ಮತ್ತು ರಾಘವಾಂಕನ ಪ್ರತಿಮೆ, ಜಿ ಎಸ್ ಶಿವರುದ್ರಪ್ಪನವರದು ಹತ್ತು ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ. ಇನ್ನು ಪ್ರಜ್ಞೆ ಮತ್ತು ಪರಿಸರ, you are Ananthamurthy, ಇದನ್ನು ಕೇಳಲಿಲ್ಲ. ಸಾಹಿತ್ಯ ಮತ್ತು ಬದ್ಧತೆಯನ್ನು ಕೇಳಿದರೆ ಬರಗೂರು ರಾಮಚಂದ್ರಪ್ಪನವರ ಸಾಹಿತ್ಯ ಮತ್ತು ಬದ್ಧತೆ ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ಇನ್ನು ಮಲೆಗಳಲ್ಲಿ ಮಧು ಮಧು ಮದುಮಗಳು, ಎಚ್ ಎಂ ಚೆನ್ನಯ್ಯ ಐದು ಮಾರ್ಕಿಗೆ ಕೇಳಿರುವಂಥದ್ದು.
ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆ, ಜಿ ಎಸ್ ನಾಯಕನವರು ಬರೆದಿರುವಂಥದ್ದು, ಹತ್ತು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಚಿಕ್ಕೋಳು ಹಿರಿದಿಮ್ಮವ್ವ ಒಂದು ಮನೋವೈಜ್ಞಾನಿಕ ವಿಶ್ಲೇಷಣೆ, ಶಿವರಾಮ್ ಕಾಡನಕುಪ್ಪೆ, ಇದು ಐದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಇದೇ ರೀತಿ ಇವೆಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕಿಕೊಂಡಿರುವಂಥದ್ದು. ಅದರಿಂದ ನೀವು ಬ್ಲಾಕ್ ಒಂದು ಎರಡನ್ನು ಕೂಡ ಓದಬೇಕು, ಬ್ಲಾಕ್ ಮೂರು ಮತ್ತು ನಾಲ್ಕು ಕೂಡ ಓದಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳನ್ನೆಲ್ಲ ಓದ್ಕೊಂಡು ಹೋಗಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.